ಗಾಡಿಗೆ ಮಾಡ್ಕೊಳಕ ಅದು
ಹೆಬ್ಬಾವಲ್ಲ, ಕೊಳಕು ಮಂಡಲ ಇದು.
ಕೊಳಕ್ ಮಾಡ್ಲನ ಇದು?
ಅಯ್ಯಪ್ಪ, ತರೀರ ಒಂದು ನಿಮಿಷ. ಹೆಬ್ಬಾವು ಮರಿ, ಹೆಬ್ಬಾವು ಮರಿ.
ಹಂಗೆ ಇರಲಿ. ಒಂದು ಮಾರ್ ಮೇಲೆ ಅಂದ್ರೆ ಒಂದು 8 ಅಡಿ 7 ಅಡಿ ಬಂದೆ. ಆಯ್ತಾಯ್ತು, ಹಳ್ಳಿ ಮರ ಹತ್ರ ಬರ್ತೀನಿ, ಅಲ್ಲೇ ಇದೀನಿ ಈಗ. ಮೇಲೆ ಕೆರೆ ಇದೆ ಪಕ್ಕದಲ್ಲಿ, ಒಂದು ಕುರಿ ಸುತ್ಕೊಂಡಿತ್ತು.
ಹ್ಞೂ
ಬನ್ನಿ ಸರ್ ಹೆಬ್ಬಾವಿದೆ ಅಂದ್ರು.
ಹ್ಞೂ
ಒಂದು 2-3 ವರ್ಷ ಹಿಂದೆನೂ ಅದನ್ನ ಹಿಡಿಯಕ್ಕೆ ಭಾಳ ಯೋಚನೆ ಮಾಡ್ತಾ ಇದ್ವಿ.
ಹ್ಞೂ
ಆದರೆ ಇವತ್ತಿನ ಪರಿಸ್ಥಿತಿ ಮತ್ತೆ ಅದೇ ಕಾಣಿಸ್ತಾ ಇದೆ, ಬನ್ನಿ ಅಂತ ಹೇಳಿದ್ದಾರೆ.
ಹ್ಞೂ
ಹಾಗಾಗಿ ಅಂದವೇ ಅಲ್ಲಿಗೆ ಓಟಿದ್ದೇನೆ.
ಹ್ಞೂ
ಅದು ಕುತೂಹಲದಲ್ಲಿ ಚರಂಡಿಗೆ ಹೋಗಿದೆ ಅಂತ. ಹೆಬ್ಬಾವ ಕೊಳಕಮಳ್ಳ ಗೊತ್ತಿಲ್ಲ.
ಹ್ಞೂ
ಎರಡು ಸರಿ ಹೆಬ್ಬಾವ ಅಂತ ಕರೆದು ಮತ್ತೆ ಕೊಳಕಮಳ್ಳ ಆಗಿತ್ತು.
ಹಾಂ
ಈಗ ಅದು ನೋಡಿದ್ರೆ ಅವರೇನಾ ಅವರಾ?
ಹಾಂ, ಇವರೇ ಬಂದ್ರು ನೋಡ್ರಿ.
ಹಾಂ ಹೇಳಿ ಸರ್. ಅದೇ ಬಂದೆ, ಹೆಬ್ಬಾವ ನಾಗರವೇ ಆದದು. ಬಂದೆ ಅಂತ ಶಿವರಲ್ಲಟಲ್ಲಿ ಇದೆಯಾ? ಬಂದೆ ಮುಂಚೆ ಅಯ್ಯೋ ಆಗ್ಬಿಡ್ತಿದ್ದೆ.
ಹಾವಿದೆಯಾ? ಎಲ್ಲಿ? ಹೆಬ್ಬಾವು ಮರಿ. ಹಾಂ, ಹೆಬ್ಬಾವು ಮರಿ.
3 ಅಡಿ 4 ಅಡಿ ಇದೆಯಾ?
ಹ್ಞೂ ಹ್ಞೂ
ಇದೆ ಸರ್, ಒಂದು ಮರ ಇದೆ.
ಒಬ್ಬರು ಐಫೋನ್ ಯಾರ್ದ ಕೈಯಲ್ಲಿ ಇದೆಯಲ್ಲ, ಯಾರ ಕೈಯಲ್ಲಿ ಐಫೋನ್ ಇದೆಯಲ್ಲ? ಮತ್ತೆ ಕೈ ಫೋನ್ ಇದೆ. ಒಂದು ಒಳ್ಳೆ ವಿಡಿಯೋ ಇಲ್ಲಿಂದ ಮಾಡ್ಬೇಕು. ಹೊರಗಡೆದು ಒಬ್ಬರು ಮಾಡಬೇಕು, ಒಳಗಡೆದು ಒಬ್ಬರು ಮುಗಿಸ್ತೀನಿ. ಎರಡೂ ಒಂದು ಬೇಕಾಗತ್ತೆ ಅಂತ.
ಎಲ್ಲ ಅರ್ಥ ಆಗುತ್ತೆ.
ಕರೆಕ್ಟಾಗಿ ಬಿಡಿ, ಹಂಗೆ ಬಿಡಿ, ಹಂಗೆ ಲೈಟ್ ಕರೆಕ್ಟಾಗಿ ಬಿಡ್ಬೇಕು. ಅವನೊಬ್ಬ ಇವನೊಬ್ಬ ಅಲ್ಲಿದ್ದಾರೆ, ಅವನೊಬ್ಬ ಈಶಾನೊಬ್ಬ ಇವನೊಬ್ಬ.
Okay okay, thank you.
ದೂರ ಇರಬೇಕು. ಇದು ವಿಷರಹಿತ ಹಾವು ಹೆಬ್ಬಾವು ಕಾಣಿಸ್ತಾ ಇದೆ.
ಹ್ಞೂ
ಹಾಗಾಗಿ ನಮ್ಮನ್ನ ಹಿಡಿಯುವಂಥ ಅವಕಾಶ ಇಲ್ಲಿ ಲೇಔಟ್ ಅವರೆಲ್ಲ ಸೇರಿ ಮಾಡಿಕೊಟ್ಟಿದ್ದಾರೆ. ಒಂದು 3 ವರ್ಷ ಇರ್ಬೋದು, 3 ವರ್ಷದ ಮರಿ ಇರ್ಬೋದು ಇದು.
ತೊಳಿ ಕತ್ತಿ ಸಾಕು.
ಹೆಚ್ಚಾಗಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳುತ್ತೆ. ಹಳ್ಳಗಳಾಗಿರ್ಬೋದು, ದಟ್ಟವಾಗಿರೋ ಕಾಡಾಗಿರ್ಬೋದು, ಗುಡ್ಡಗಳಲ್ಲಿ ಕಾಣಿಸ್ಕೊಳುತ್ತೆ. ನನಗೆ ವರ್ಷ ವರ್ಷ ಸಿಗ್ತಾ ಇರುತ್ತೆ ಇಲ್ಲಿ ಲೊಕೇಶನ್. ಯಾಕಂದ್ರೆ ಕೆರೆ ಇದೆ, ಕೆರೆಗೆ ಸಂಬಂಧಪಟ್ಟಂತ ಕೋಳಿಗಳು ಸಿಗ್ಬೋದು, ಮೊಲಗಳು ಸಿಗ್ಬೋದು, ಮನೆ ಸುತ್ತಮುತ್ತಲು ಹೆಗಣಗಳು ಸಿಗ್ಬೋದು.
ಹ್ಞೂ.
ಅದೇ ತಕ್ಕಂಗೆ ಆಹಾರ ಹುಡುಕ್ತವೆ. ಹೆಚ್ಚಾಗಿ ರಾತ್ರಿ ಸಂಚಾರದಲ್ಲಿ ಓಡಾಡೋ ಅಂಥದ್ದು ಈ ಹೆಬ್ಬಾವು. ಮತ್ತು ರಜಲ್ ವೈಪರ್ ರಾತ್ರಿ ಹೊತ್ತು ಓಡಾಡುತ್ತೆ. ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ, ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ. ವಿಡಿಯೋ ವಾಟ್ಸಪ್ ಯಾಕೆ ಮಾಡ್ತೀವಿ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಗೊತ್ತಾಗ್ಲಿ, ಯಾರು ಹಿಡಿಬೇಡಿ, ಗೊತ್ತಿಲ್ಲದೆ ಎಲ್ಲ ಮಾಡಕ್ ಹೋಗ್ತಾರೆ. ಅದು ಕೆಲವ್ರಿಗೂ ಕೊಳಕು ಮಳ್ಳೆ ಹಿಡಿಯೋಕ್ಕೂ ಕಷ್ಟ ಅಂತಾರೆ, ಹೆಬ್ಬಾವು ಅವಕಾಶ ಇದೆ.
ಸರ್ ತೆಗಿತೀನಿ ಬಿಡ್ರಿ.
ಹಾಗಾಗಿ ಫಾರೆಸ್ಟ್ಗೆ ಒಂದು ಮಾತು ತಿಳಿಸ್ಬೇಕು. ನಾನು ನೋಡಿ ಮಾತಾಡ್ತೀನಿ, ಮಾತಾಡಿ ಅದ್ರ ಕೆಲಸ ಏನು ಮಾಡ್ಕೊಂಡು ಯೋಚನೆ ಮಾಡ್ತೀನಿ.
ಟಚ್ ಆಗಿಲ್ಲ ಅದಕ್ಕೆ ಇನ್ನು.
ಸ್ವಲ್ಪ ಜಾಗ ಬಿಡಿ.
ಹಾ,
ರೆಡಿ
ರೆಡಿ ರೆಡಿ ಅಪ್ಪ.
ನಾನು ಮಕ್ಕಳೆಲ್ಲ ಕಳಿಸಿ ಮೇಡಮ್ ಅವರೇ.
ಏ ಹುಡುಗರೆಲ್ಲ ಸಣ್ಣ ಮಕ್ಕಳು ಒಬ್ರು ನೀನು ಹೋಗ್ರು.
ಏ ಸರ್ ಬಂತು.
ಬಂದ ಬಂದ, ಏ ಬಂದ ಬಂದ.
ಸರ್ ಬರ್ತಾ ಇದೆ.
ಬರ್ತಾನ ನಾನು
ಏ ಟಾರ್ಚ್ ಟಾರ್ಚ್ ತೊಗೊಂಬ ಅದನ್ನ.
ಮಾಡ್ರಿ.
ಶ್ರೀಕಾಂತ್, ಶ್ರೀಕಾಂತ್ ಇಲ್ಲಿ ಕೊಡಿ.
ಸರ್ ಬೆಳಕಿಗೆ ತಗೊಂಬನ್ನಿ ಒಂಚೂರು.
ನೀರು ಕೊಡಿ, ನೀರು ಕೊಡಿ, ನೀರು ನೀರನ್ನು ಕೊಡಪ್ಪ.
ನೀರಂತ ಕೊಡಿ. ಹಾ.
ಸರ್ ಸರ್ ಈ ಕಡೆ ಈ ಕಡೆ ಈ ಕಡೆ.
ಗಲೀಜಾಗ್ಬಿಟ್ಟಿದೆಯಲ್ಲ ಹಾಕಿ. ಅಂದ್ರೆ ಇನ್ನೂ ಮರಿಗಳಿದಾವೆ ಅಂತ ಹೇಳಕ್ಕಾಗಲ್ಲ.
ಒಂದ್ ಪೈಪ್ ಅಂತ ಬೇಡವಾ?
ಒಂದ್ 2 ವರ್ಷ 3 ವರ್ಷದ ಒಳಗಡೆ ಇರೋ ಮರಿ ಇದು. ಚೆನ್ನಾಗಿದೆ ನೋಡಿ. ಹೌದಾ? ಅಂದ್ರೆ ಸುತ್ತಮುತ್ತಲ ಇಲ್ಲಿ ಕೆರೆಗಳಿದಾವೆ, ಆಮೇಲೆ ದೊಡ್ಡ ಚಾನಲ್ ಇದೆ ಅಲ್ಲ, ಕಲ್ಲಿನ ಪೋಟ್ರುಗಳಿದಾವೆ. ಮೊಟ್ಟೆ ಇಟ್ಟರೆ ಒಂದು 20ರಿಂದ 80 ಮರಿ ಹಾಕತ್ತೆ ಅಂತ ನಾವು ಓದಿದ್ವಿ, ಕೇಳಿದ್ವಿ. ಇದು ಸುತ್ತಮ್ಮ.
ನೀವು ಹೇಳ್ದೆ 4 ಅಡಿ.
9 ಸುಜ್ಞಾನ ಲೇಔಟಲ್ಲಿ ಆಲ್ಕೊಳದಲ್ಲಿ ಇರುವಂಥ ಮನೆ.
ಓಕೆ, ಹಾಂ ಹಾಂ ಹಾಂ
ಈ ಮನೆ ಚರಂಡಿ ಹತ್ರ ಇದು ಈ ಯಾವ ಕಾಣಿಸಿತ್ತು, ಯಾವ ಅಂತ ಗೊತ್ತಿಲ್ಲ, ನೀವೇ ಹೇಳ್ಬೇಕು ಯಾವ್ದು ಅಂತ.
ಓಕೆ, ಯಾವ ಅಂತ ಗೊತ್ತಿಲ್ಲ. ಓಕೆ, ಹಾಂ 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 ಹೇಳಿ ಹೇಳಿ. ಆಮೇಲೆ ಯಾರನ್ನು ಕರೆಸಿದ್ರಿ ಆ ವಿಡಿಯೋಕ್ಕೆ?
ಕಿರಣ್ ಅವರಿಗೆ ಫೋನ್ ಮಾಡಿದ್ವಿ, ಸ್ನೇಕ್ ಕಿರಣ್ ಅಂತ ಹೇಳಿ ಅವರು ಬಂದಿದ್ರು.
ನಮ್ಮ ಹೆಸರು ಸ್ನೇಕ್ ಕಿರಣ್ ಅಂತೇಳಿ. ಹಾಂ
ಬಂದು ಇದು ಮಾಡಿ ಫೋನ್ ಮಾಡಿದ್ವಿ, ಬಂದಿದ್ದಾರೆ, ಬಂದು ಹಿಡ್ದಿದ್ದಾರೆ.
ಹಾಂ ಹಾಂ.
ಯಾವುದು ಅಂತ ಕರೆಕ್ಟಾಗಿ ಇವರೇ ಹೇಳಿದ್ರೆ ಒಳ್ಳೇದು.
ಆ ಹಾವಿನ ಬಗ್ಗೆ ಮಾಹಿತಿ ಕೊಟ್ಟರೆ ಒಳ್ಳೆಯದು.
ಇದು ಹಾವುಗಳಲ್ಲಿ ಇದೊಂಥರ ಪೈಲ್ವಾನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹಾವುಗಳಲ್ಲಿ ಇದಕ್ಕೆ ವಿಷಯ ಇಲ್ಲ ಅಂದ್ರೂ ಶಕ್ತಿ ಜಾಸ್ತಿ ಇರುತ್ತೆ. ಇದು ದಟ್ಟವಾಗಿರೋ ಕಾಡಾಗಿರ್ಬೋದು, ಹಳ್ಳಿಗಳಾಗಿರ್ಬೋದು, ನದಿಗಳಾಗಿರ್ಬೋದು, ಕೆರೆಗಳಾಗಿರ್ಬೋದು, ತೋಟಗಳಾಗಿರ್ಬೋದು, ಗದ್ದೆಗಳಾಗಿರ್ಬೋದು, ಆ ಸಂಸ್ಥೆಯಲ್ಲಿ ಬೆಳೆಯುವಂಥ ಅವಕಾಶ, ಕಾಣಿಸ್ಕೊಳ್ಳೋಂಥ ಅವಕಾಶ ಇರುತ್ತೆ. ಇದು ಒಂದು 2.5ರಿಂದ 3 ವರ್ಷದ ಮೇಲಾಗಿರೋ ಹೆಬ್ಬಾವು. ಹೆಚ್ಚಾಗಿ ಕತ್ಲು ರಾತ್ರಿ ಓಡಾಡೋ ಚಲನೆ ತುಂಬ ಇರುತ್ತೆ ಇದು. ಮತ್ತೆ ರಜಲ್ ವೈಪರು. ಕೆಲ ಹಾವುಗಳೆಲ್ಲ ಮೊಟ್ಟೆ ಇಡ್ತಾವೆ, ಕೆಲ ಹಾವುಗಳೆಲ್ಲ ಮರಿ ಹಾಕುತ್ತೆ. ಇದು ಮೊಟ್ಟೆ ಇಡುತ್ತೆ. 20ರಿಂದ 80 ಮೊಟ್ಟೆನೂ ಇಡ್ಬೋದು, ಹೇಳಕ್ಕಾಗಲ್ಲ, 40 ಇಡ್ಬೋದು. ಅದು ಅಷ್ಟು ಬದುಕಂತ ಅವಕಾಶ ಕಮ್ಮಿ ಇರುತ್ತೆ. ಬೇರೆ ಪ್ರಾಣಿಗೆ ಆಹಾರ ಆಗ್ತವೆ. ಹೆಚ್ಚಾಗಿ ಈ ಹಾವುಗಳೆಲ್ಲ ರಾತ್ರಿ ಸಂಚಾರಕ್ಕಿಂತ ಹೆಚ್ಚಾಗಿ ನೀವು ನೋಡಿರ್ತಾರೆ, ಬೆಳಗ್ಗೆ ಹೊತ್ತು ಬಹಳ ಕಮ್ಮಿ ಇರುತ್ತೆ. ನನ್ನ ಪ್ರಕಾರ ಇನ್ನೂ ಮರಿಗಳು ಇರ್ಬೋದು. ಯಾಕಂದ್ರೆ ಈ ಲೊಕೇಶನ್ ಅಲ್ಲಿ ಒಂದು 5ರಿಂದ 6 ಹೆಬ್ಬಾವುಗಳನ್ನು ಹಿಡಿದಿದ್ದೀನಿ. ತುಂಬ ದೊಡ್ಡದು ಹಿಡಿದಿದ್ದೀನಿ, ಸಣ್ಣದು ಹಿಡಿದಿದ್ದೀನಿ. ಹಾಗಾಗಿ ಇನ್ನು ಮುಂದೆ ಬಿಸಿಲು ವಾತಾವರಣ ತುಂಬ ಇದೆ. ಎಲ್ಲರೂ ಕಂಡ್ರೆ ನೀವು ಯಾರು ಹಿಡಿಯಕ್ಕೆ ಹೋಗ್ಬೇಡಿ. ಈ ಹೆಬ್ಬಾವಿಂದ ಒಂದು ಮೂಢನಂಬಿಕೆ ಇದೆ, ಮನುಷ್ಯನ ನುಂಗುತ್ತೆ ಅಂತ. ಸುಳ್ಳದವಲ್ಲ. ಇದು ಆಹಾರ ದೇಹದ ತಕ್ಕಂಗೆ, ಬೆಳವಣಿಗೆ ತಕ್ಕಂಗೆ ದೇವ್ರು ಸೃಷ್ಟಿ ಮಾಡ್ದಂಗೆ ಪ್ರಕೃತಿ ಪರಿಸರದಲ್ಲಿ ಕಾಣಿಸ್ಕೊಳುತ್ತೆ. ಆಹಾರ ಹುಡ್ಕೊಂಡು ಮನೆ ಸುತ್ತಮುತ್ತಲು ಬರುತ್ತೆ. ಟೆಂಪ್ರೇಚರ್ ಇರೋ ಜಾಗದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಬೆಳೆಯುವಂಥ ಅವಕಾಶ ಇದೆ. ಹಾಗಾಗಿ ನಾ ಹೇಳೋದಂದ್ರೆ ಮನುಷ್ಯಂಗೆ ನುಂಗೋದೆಲ್ಲ ಸುಳ್ಳಿದೆ. ಯಾರೋ ಒಬ್ರು ಹಳೆ ಕಾಲದವ್ರು ಹೇಳಿರ್ತಾರೆ, ಅದನ್ನು ಮಾಡಿದ್ದಾರೆ. ಮನುಷ್ಯ ನುಂಗುವಂಥ ಅವಕಾಶ ಅಂದ್ರೆ ದಟ್ಟವಾಗಿರೋ ಕಾಡಲ್ಲಿ ದೊಡ್ಡ ದೊಡ್ಡ ಇದುವರೆಗೂ ನೋಡಿಲ್ಲ, ಕೇಳಿದ್ದೀನಿ.
ಸಿಕ್ಕಾಪಟ್ಟೆ ಅಷ್ಟೇ ದೊಡ್ಡ ಹೆಬ್ಬಾವು.
ಹಾಗಾಗಿ ಇದಕ್ಕೆ ದೇಹ ತಕ್ಕಂಗೆ ಆಹಾರಗಳು ಹುಡುಕ್ತವೆ. ಇಲಿಗಳು ತಿನ್ಬೋದು, ಪಕ್ಷಿಗಳು ತಿನ್ಬೋದು, ಹೆಚ್ಚಾಗಿ ದೊಡ್ಡ ದೊಡ್ಡ ಕಪ್ಪೆಗಳಿದ್ರು ತಿನ್ಬೋದು.
ಅವರು ಈ ಸಂಬಂಧಪಟ್ಟಂಗೆ ಅರಣ್ಯ ಇಲಾಖೆ ಮುಖಾಂತರ ಕಾಡಿಗೆ ಬಿಡುವಂತ ವ್ಯವಸ್ಥೆ ಮಾಡ್ತೀವಿ. ಇನ್ನೂ ಒಂದ್ ಎರಡು ಕಡೆ ಕ್ಯಾಚಿಂಗ್ ಇದೆ, ಹೋಗ್ಬೇಕಾಗತ್ತೆ. Thank you. ಈ ಥರ ಕಂಡ್ರೆ ಯಾರು ಹಿಡಿಬೇಡಿ. ಕೊಳಕು ಮಳ್ಳ ಸೇಮ್ ಹಿಂಗಿರುತ್ತೆ.
ತುಂಬಾ ಒಂಥರ ಸಿಲ್ಕಿ.
ಒಂದು ನಿಮಿಷ.